ನಮಸ್ಕಾರ, ನಾನು Husenasab Vanageri, ಸಂಶೋಧನಾ ವಿದ್ಯಾರ್ಥಿ, ಸಮಾಜ ಕಾರ್ಯ ಅಧ್ಯಯನ ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. ಇಂದು ನಾನು ನನ್ನ ಒಂದು ಸ್ವರಚಿತ ಕವಿತೆಯನ್ನು ವಾಚನ ಮಾಡುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ನಾವು ಭಾರತೀಯರು. ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಯಾವ ವೈಮನಸ್ಸುಗಳಿಲ್ಲದೆ ಚೆನ್ನಾಗೇ ಇದ್ದೇವೆ. ಏಕತೆಯ ಗೀತೆ ಹಾಡಿ ಸರ್ವರು ಸಾಮರಸ್ಯದಿಂದ ಕೂಡಿ ಬದುಕುತ್ತಿದ್ದೇವೆ. ನೀವೀಗ ಮಧ್ಯೆ ಬಂದು ಭಾವೈಕ್ಯತೆಯ ಗೂಡಿಗೆ ಕಲ್ಲು ಹೊಡೆಯಬೇಡಿ. ನಿಮ್ಮ ಸ್ವಾರ್ಥದ ಬೇಳೆ ಬೇಯಿಸಿಕೊಳ್ಳಲು ಇತಿಹಾಸದ ಅಂತೆ ಕಂತೆಗಳನ್ನು ತಂದು ಒಂದು ಜನಾಂಗದ ಹಣೆಗೆ ಅಂಟಿಸಬೇಡಿ. ನಾವು ಭಾರತೀಯರು ಸೌಹಾರ್ದಯುತರು. ಒಂದು ಕಿವಿಯಲ್ಲಿ ಅಜಾನ್ ಕೇಳಿದರೆ ಮತ್ತೊಂದು ಕಿವಿಯಲ್ಲಿ ಸುಪ್ರಭಾತ ಕೇಳಿ ಬೆಳೆದವರು. ಧರ್ಮಗಳನ್ನು ಪಕ್ಕಕ್ಕಿಟ್ಟು ಮಾನವೀಯತೆಯನ್ನು ಮುನ್ನೆಲೆಗೆ ತಂದು ಎಲ್ಲರನ್ನೂ ಪ್ರೀತಿಸುತ್ತಾ ಗೌರವಿಸುತ್ತಾ ಜೊತೆಗೂಡಿ ಬದುಕಿದವರು. ನೀವೀಗ ಮಧ್ಯೆ ಬಂದು ಎಲ್ಲದಕ್ಕೂ ಧರ್ಮದ ಲೇಬಲ್ ಅಂಟಿಸಿ ನಮ್ಮನ್ನು ಬೇರ್ಪಡಿಸುವ ಪ್ರಯತ್ನ ಮಾಡಬೇಡಿ. ನಾವು ಮತ್ತು ಅವರು ನಿತ್ಯ ಬೆಳಗಾದರೆ ಎದುರುಗೊಳ್ಳುತ್ತೇವೆ. ನಾವು ಸಲಾಂ ಹೇಳುತ್ತೇವೆ, ಅವರು ಶರಣು ಎನ್ನುತ್ತಾರೆ. ಈರ್ವರು ಕೈಕುಲುಕಿ ದುಡಿಯುತ್ತೇವೆ, ನಡೆಯುತ್ತೇವೆ. ನೀವೀಗ ಮಧ್ಯೆ ಬಂದು ಹೊಟ್ಟೆ ಪಾಡಿನ ದುಡಿಮೆಗೆ ನಿರ್ಬಂಧ ವಿಧಿಸಿ ಜನಾಂಗಗಳ ಮಧ್ಯೆ ಗೂಡಿ ಕಟ್ಟಬೇಡಿ. ನಾವೆಲ್ಲರೂ ಶರಣರು ಮತ್ತು ಸೂಫಿ ಸಂತರು ನಡೆದಾಡದ ನೆಲದಲ್ಲಿ ಬದುಕುತ್ತಿರುವರು. ನಾವು ಗುಡಿಗೆ ಹೋಗಿ ಪೂಜೆ ಸಲ್ಲಿಸುತ್ತೇವೆ, ಅವರು ದರ್ಗಾಕ್ಕೆ ಬಂದು ಸಕ್ಕರೆ ಓದಿಸುತ್ತಾರೆ. ನಮ್ಮ ಮಧ್ಯೆ ಯಾವ ಭೇದವೂ ಇಲ್ಲ. ನೀವೀಗ ಮಧ್ಯೆ ಬಂದು ಪ್ರಖರ ವಾಗ್ಮಿಗಳಿಂದ ಉದ್ದುದ್ದ ಭಾಷಣಗಳನ್ನು ಮಾಡಿಸಿ ಜನರ ಮನಸ್ಸುಗಳನ್ನು ಒಡೆಯಬೇಡಿ. ನಾವು ಅವರ ಹಬ್ಬ ಹರಿದಿನಗಳಲ್ಲಿ ಮನೆಗೆ ಹೋಗಿ ಹೋಳಿಗೆ ಊಟ ಸವಿಯುತ್ತೇವೆ. ಅವರು ಸಹ ನಮ್ಮ ಮನೆಗೆ ಬಂದು ಪಾಯಸ ಸವಿಯುತ್ತಾರೆ. ನಮ್ಮ ಮಧ್ಯ ಸಂಕೋಚದ ಯಾವ ಸಂಕೋಲೆಗಳೂ ಇಲ್ಲ. ನಾವೆಲ್ಲರೂ ಒಟ್ಟೊಟ್ಟಿಗೆ ಬದುಕು ಸಾಗಿಸುತ್ತೇವೆ. ನೀವೀಗ ಮಧ್ಯೆ ಬಂದು ಹಿಂದೂ ಮುಸ್ಲಿಂ ಬೇರೆ ಬೇರೆ ಎಂದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸಬೇಡಿ. ನಮ್ಮ ಕೂಡಿ ಬಾಳುವ ಸಂಸ್ಕೃತಿಗೆ ಕೊಡಲೆ ಪೆಟ್ಟು ಹಾಕಿ ಸಾಮರಸ್ಯದ ಸಹಬಾಳ್ವೆಯನ್ನು ಕೊಲ್ಲಬೇಡಿ. ದಯಮಾಡಿ ಕೊಲ್ಲಬೇಡಿ. ಧನ್ಯವಾದಗಳು.